ಹೆಂಗ ಇವತ್ತು ಎಲ್ಲ ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ಬಿಟ್ಟಿದೀನಿ. ಎಲ್ಲ ಬರ್ದಾಯ್ತು. ಏನು ಕೆಲ್ಸನೂ ಇಲ್ಲ ಏನಿಲ್ಲ. ನಮ್ಮ ಅಜ್ಜಿ ಹೇಳಿದ್ದೆಲ್ಲ ಕೆಲ್ಸನೂ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದೀನಿ. ನೀರಿಡಿಲ್ಲ ಪಾಪ ಅಂತ ಹೇಳ್ತು, ನೀರು ಹಿಡಿದ್ಬಿಟ್ಟಿದೀನಿ. ಇನ್ನೇನಿಲ್ಲ, ಹೋಗ್ಬಿಟ್ಟು ಫ್ರೆಂಡ್ಸ್ಗಳ ಜೊತೆ ಬರೀ ಆಟ ಆಡದೆ ಆಟೆಯ, ಇನ್ನೇನಿಲ್ಲ. ಮಳೆ ಬೇರೆ ಹಿಡ್ಕೊಳಂಗ ಆಗ್ತೈತೆ. ಮಳೆ ಬೇರೆ ಶುರು ಆಗ್ಬಿಟ್ರೆ ಏನಪ್ಪ ಮಾಡೋದು, ಅದೇ ಯೋಚನೆ ಆಗ್ತೈತೆ ಇವಾಗ. ಹೆಂಗ ಬೆಳಿಗ್ಗೆ ಆಟ ಆಡಕ್ ಹೋಗಿದ್ರೆ ಹೆಂಗ ಆಟ ಆಡ್ಬಿಡ್ಬೋದಿತ್ತು. ಅಲ್ಲ ಇವಾಗ ಮಳೆ ಬೇರೆ ಶುರು ಆಗ್ಬಿಟ್ಟೈತೆ. ಈ ಮಳೆಲಿ ಆಟ ಆಡಕ್ಕೂ ಆಗಲ್ಲ, ಏನಿಲ್ಲ, ಬರೋ ಹಿಂಸೆ ಆಗ್ಬಿಡುತ್ತೆ. ಬೇಗ ಹೋಗ್ಬಿಟ್ಟು ಚಂದು, ಪ್ರವೀಣ, ಪ್ರದೀಪ ಅವರೆಲ್ಲ ಕಾಯ್ಕೊಂಡ್ ನಿಂತಾರೆ. ಬಾರಲ್ಲ ಸುನಿಲ್, ಆಟ ಆಡೋಣ ಆಟ ಆಡೋಣ ಅಂತ ಬೆಳಿಗ್ಗೆಯಿಂದ ಹೋಗ್ಬಿಟ್ಟು ಮೊದ್ಲು ಆಟ ಆಡ್ಬೇಕು. ಕ್ರಿಕೆಟ ಇಲ್ಲ ವಾಲಿಬಾಲ? ಶಟಲ್ ಕಾಕ್ ಐತೆ, ಶಟಲ್ ಕಾಕು ನಾವ್ ಇಬ್ರಾಳೆ ಆಡ್ಬೇಕು. ಅದಕ್ಕೋಸ್ಕರ ವಾಲಿಬಾಲ್ ಇಲ್ಲ ಕ್ರಿಕೆಟ್ ಆಡ್ತೀವಿ. ನಮ್ಮೂರಿಗೆಲ್ಲ ಹೋಗ್ತಿದ್ದಾನೆ, ಸಾಮಾನ್ಯಕ್ಕೆ ಆಟ ಆಡ್ಕೊಂಬರಕ್ ಹೋಗ್ತಿದ್ದಾನೆ. ಬೆಳಗ್ಗೆಯಿಂದ ಬೇರೆ ಇವತ್ತು ಆಟ ಆಡ್ಕೊಂಡ್ ಬರ್ತೀನಿ ಕಣಜ್ಜಿ ಅಂದ್ರು ಅವ್ರ ಅಜ್ಜಿ ಬೇರೆ ಕಳಿಸ್ಲಿಲ್ಲ. ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ನಿನ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಪಾಪ ನೀನು ಓದ್ಕೊಂಡು ಬರ್ಕೊಂಡು ಅಂತ ಹೇಳಿತ್ತು. ಪಾಪ ಬೆಳಿಗ್ಗೆ ನಾನು ಓದ್ಕೊಂಡು ಬರ್ಕೊಂಡು ಇವಾಗ ಹೋಗ್ತಿದ್ದಾನೆ. ಇವಾಗ ನೋಡಿದ್ರೆ ನಾನು ಅವ್ರ ತಾತಂಗ್ ಹೋಗ್ಬಿಟ್ಟು ತೋಟದಾಗ ಹೋಗ್ಬಿಟ್ಟು ನೀರ್ ಕೊಟ್ ಬರ್ಲ ಪಾಪ, ಒಂದಿಟ್ಟು ನೀರು ಟೀ ಕೊಟ್ ಬರ್ಬೇಕು, ಹೋಗ್ ಕೊಟ್ಬಾ ಅಂದ್ರೆ ಕೇಳಿದ್ರೆ ಅವ್ನ್ ಮಾತ್ ಕೇಳ್ತಾನ ಅವನು. ಏನಪ್ಪ ಮಾಡೋದು ಇವಾಗ, ನೋಡೋಣ. ಹೋಗ್ತೀಯಲ್ಲ ಪಾಪ ಅಂತ ಹೇಳ್ತೀನಿ. ಅವ್ರ ತಾತನ ಅಂದ್ರೆ ಹೋಗ್ ಕೊಟ್ಟು ಬರ್ತಾನೆ. ನೋಡೋಣ ತಡಿ, ಒಂದ್ ಮಾತ್ ಕೇಳ್ತೀನಿ. ಇಲ್ದೆಲ್ಲ ಇದ್ರೆ ಇನ್ನೇನ್ ಹೋಗಲ್ ಕಣಮ್ಮ ಅಂತ ಆಟ ಮಾಡ್ಕೊಂಡು ಹೋದ್ರೆ ಇನ್ನೇನ್ ಮಾಡೋಣ, ನಾನೇ ಹೋಗ್ ಕೊಟ್ಟು ಬರ್ತೀನಿ, ಇನ್ನೇನ್ ಮಾಡಕ್ ಆಗಲ್ಲ. ಪಾಪಣ ಲೇ ಸುನೀಲ, ಲೇ ಎಲ್ಲೆಲ್ಲ ಹೋಗ್ತಿದ್ಯಾ ಪಾಪ, ಬಾರ್ಲ ಇಲ್ಲಿ. ಲೇ ಲೇ ಪಾಪ ಬಾರ್ಲ ಇಲ್ಲಿ. ಕರೆದು ಕೂಗಿರೋನು ನಿನ್ ಪಾಡಿಗೆ ನೀನ್ ಸುಮ್ನೆ ಹೋಗ್ತಿದ್ಯಲ್ಲ ಮಗ, ತಿರ್ಗ್ಲಾ ಈ ಕಡೆ, ಬಾರ್ಲ ಇಲ್ಲಿ ಪಾಪ. ಲೇ ಸುನೀಲ ತಿರ್ಗೋ. ಯಾಕಮ್ಮ ಹಿಂಗ್ ಕೂಕಂತಿದ್ಯಾ, ಯಾಕೆ ಏನಾಯ್ತು? ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರೋಣ ಅಂತ ಒಳ್ಳೆ ಹೋಗ್ತಿದೀನಿ, ಅಲ್ಲ ಈ ಅಮ್ಮನ್ ಶುರು ಆಗೋಯ್ತು ಪಾಪ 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 ಅನ್ಕೊಂಡು. ನಿಮ್ದು ಯಾವಾಗ್ಲೂ ಇದ್ದಿದ್ದೆ ಕಣಮ್ಮ ನಿಮ್ದು. ಇವತ್ತು ಭಾನುವಾರ ಐತೆ, ರಜೆನಾರ ಐತೆ, ಹೋಗ್ ಬರ್ತೀನಿ ತಡಿ, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ತೀನಿ. ನನ್ ಫ್ರೆಂಡ್ಸ್ಗಳೆಲ್ಲ ಅಲ್ಲಿ ಕಾಯ್ಕೊಂಡ್ ನಿಂತಾರೆ ವಾಲಿಬಾಲ್ ಕ್ರಿಕೆಟ್ ಆಡೋದಕ್ಕೆ. ಏನಾರ ಒಂದ್ ಆಟ ಆಡ್ಕೊಂಡ್ ಬರ್ತೀನಿ ತಡಿಯಮ್ಮ. ಹೋಗ್ತಿದ್ರು ಕೂಗ್ ಕರಿತೀಯಲ್ಲಮ್ಮ ನೀನು. ಇಲ್ ಕಣಪ್ಪ, ಆಟ ಆಡ್ಕೊಂಬಾ. ನಿನಗ್ ಪಾಪ ಆಟ ಆಡ್ಕೊಂಡ್ ಬರೋರಿಗೆ ಬೇಡ ಅಂತಾನೆ ಹೇಳ್ತಿಲ್ಲ. ಬೆಳಿಗ್ಗೆಯಿಂದ ನಾನು ಪಾಪ ಒಂದೇ ಸಮನೆ ನಿನ್ ಪಾಡಿಗೆ ನೀನು ಓದ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡಿದ್ಯಾ, ನೀನ್ ಜಾಣ ಹುಡುಗ ಆಗ್ಬಿಟ್ಟಿಯಾ ಕಣಪ್ಪ. ಹಂಗೇನಿಲ್ಲ ಪಾಪಲೇ. ಪಾಪ ಒಂದ್ರಿಟ್ಟು ತೋಟ ಹೋಗ್ ಬರ್ತೀಯಲ್ಲ ಮಗ, ನಮ್ ತೋಟ ತಾವ ಯಾವಾಗಮ್ಮ ಅಚ್ಕೆ ತೋಟ ಹೋಗ್ ಬರ್ಬೇಕಂತೆ ನೋಡಿ ಅಮ್ಮ. ಇರೋವರೆಗೂ ಇದ್ಬಿಟ್ಟು ಇವಾಗ ನಾನು ಆಟ ಆಡಕ್ ಹೋಗ್ತಿದೀನಿ ಫ್ರೆಂಡ್ಸ್ಗಳ ಜೊತೆ, ಅಲ್ಲಿ ಇವಾಗ ಶುರು ಮಾಡ್ಕೊಳ್ತು ತೋಟ ಹೋಗ್ಬಾ ಅಂತ. ಹೋಗಮ್ಮ, ನಾನು ಎಲ್ಲೂ ಹೋಗಲ್ಲ. ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ವಾಲಿಬಾಲ್ ಕ್ರಿಕೆಟ್ ಎಲ್ಲ ಆಡಕ್ಕೆ ಪ್ರವೀಣ, ಪ್ರದೀಪ ಅವರೆಲ್ಲ ಕಾಯ್ಕೊಂಡು ನಿಂತಾರೆ, ಚಂದು ಅವರೆಲ್ಲಾನು. ನಾನು ಆಟ ಆಡ್ಕೊಂಬರಕ್ ಹೋಗ್ಬೇಕಣಮ್ಮ, ಸುಮಕ್ ಹೋಗು. ತೋಟದ ಹೋಗ್ಬೇಕಂತೆ. ಏ ಹೋಗಮ್ಮ ಸುಮ್ಕೆ, ಮಿಕ್ಕಿ ಟೈಮ್ ಮಾತ್ರ ನಾನು ತೋಟದ ಬರ್ತೀನಿ ಕಣಮ್ಮ, ನನಗೂ ಕರ್ಕೊಂಡು ಹೋಗ್ರಿ ನಿಮ್ ಜೊತೆ ಅಂತ ಕೇಳಿದ್ರೆ ಯಾರು ಕರ್ಕೊಂಡು ಹೋಗಲ್ಲ. ಇವಾಗ ಮಾತ್ರ ತೋಟದ ಹೋಗ್ ಬರ್ಬೇಕಂತೆ. ಯಾಕಮ್ಮ ಹೋಗ್ಬೇಕು ಇವಾಗ ತೋಟದವ, ಹೋಗ್ ಸುಮ್ಕೆ.
ಪಾಪಲೇ ಪಾಪವು, ಹಿಂಗ ಆಟ ಮಾಡ್ತಾರೆ ಮಗ. ಬಾರ್ಲ ಮಗ, ಬಂದ್ರಿಟ್ಟು ಹೋಗ್ ಬಂದ್ಬಿಡು. ಹಿಂಗ್ರ ಅಪ್ಪನ ಹೋಗ್ಬಿಟ್ಟು ಏನಿಲ್ ಕಣಪ್ಪ. ಪಾಪ ನಿಮ್ ತಾತ ಫೋನ್ ಮಾಡಿತ್ತು, ನಿಮ್ ತಾತಂಗೆ ಕುಡಿಯಕ್ ಬಾಯರ್ಸ್ಬಿಟ್ಟೈತಂತೆ, ಕುಡಿಯಕ್ ಒಂದಿಟ್ಟು ನೀರು. ಆಟೆ ಬಿಸ್ ನೀರ್ ಇಟ್ಕೊಟ್ಟಿದೀನಿ, ಬಿಸ್ ನೀರ್ ಕುಡಿಬೇಕು ನಿಮ್ ತಾತ. ಬಿಸ್ ನೀರುನು ಹಂಗೆ ಒಂದಿಟ್ಟು ಟೀ ಕಾಸು ಕೊಟ್ಟಿದ್ದೀನಿ, ಟೀ. ಅವೆರಡೆ ಕಡ್ಲ ಮಗ ಕೊಟ್ಟು ಬರ್ಬೇಕಾಗಿರೋದು, ಇನ್ನೇನಿಲ್ಲ. ರಪ್ಪನೋಗಿ ನಿಂದು ಸೈಕಲ್ ಐತಲ್ಲ, ನಿಮ್ ಚಿಕ್ಕಪ್ಪ ಕೊಡ್ಸೈತಲ್ಲಪ್ಪ ಸೈಕಲ್, ಆ ಸೈಕಲ್ ರಪ್ಪನೋಗಿ ಕೊಟ್ಟು ಬಂದ್ಬಿಡು ಬಾರ್ ಮಗ. ತಲೆಗೆ ಟೋಪಿ ಹಾಕೊಂಡ್ಬಿಟ್ಟು ಬಿಸಿಲು ಬರ್ದಂಗೆ ಹಿಂಗ ರಪ್ಪನೋಗಿ ರಪ್ಪನ್ ಕೊಟ್ ಬಾ ಬಾರ್ ಪಾಪ. ಹೇಳದ್ ಮಾತ್ ಕೇಳ್ಬೇಕು ಬಾರ್ ಮಗ. ನನ್ ಕಾಲ್ ನೋವು ಕಣು. ನನ್ಗೂ ಬೆಳಿಗ್ಗೆಯಿಂದ ಮನೆ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತ್ ಕಳ್ಳ ಮಗ, ನೀರೆಲ್ಲ ಹಿಡ್ದು. ಇವಾಗ ತೋಟ ತಾವ್ ಹೋಗ್ ಬಂದ್ಬಿಡು ಅಂದ್ರೆ ನನ್ಗೆ ಸಾಕಾಗ್ಬಿಡುತ್ತೆ ಇನ್ನೂನು. ಹಂಗಾರೆ ನಿಮ್ಮಮ್ಮ ಹಿಂಗೆ ಜ್ವರ ಬರಲ್ಲ ಹಂಗಾರೆ ನೀನೇ ಹೇಳಪ್ಪ. ನಿಮ್ಮ ಅಜ್ಜಿ ನೋಡಿದ್ರೆ ಪಾಪ, ನಿಮ್ಮ ಅಜ್ಜಿ ಈಗ ಕಳಿಸ್ಬಿಟ್ರೆ ನಿಮ್ಮ ಅಜ್ಜಿಗೆ ಹೋಗ್ ಬರುತ್ತೆ, ಹೋಗ್ ಬರಲ್ಲ ಅನ್ನಂಗಿಲ್ಲ, ಜೋರ್ ಜೋರಾಗಿ ನಡಿಯಕ್ ಬರಲ್ಲ ಏನಿಲ್ಲ. ಸ್ವಾನೆಗಿನ ಇಟ್ಕೊಂತು ಅಂದ್ರೆ ಅಲ್ಲೇ ಮಳೆಲ್ಲೇ ನೆನ್ಕೊಂಡ್ ಬಂದ್ಬಿಡುತ್ತೆ ನಿಮ್ಮ ಅಜ್ಜಿನೂ ಪಾಪ. ಅದಕ್ಕೋಸ್ಕರ ಮಗ ನನ್ನ ಮಾತು ಕೇಳೋ, ಬಾರ್ಲ ಪಾಪ ಲೇ, ಹಿಂಗ್ ಹೋಗ್ ಹಿಂಗ್ ಬಂದ್ಬಿಡು ಬಾರ್ ಮಗ. ಇಲ್ಲ ಕಣ ಹೋಗಮ್ಮ, ನನ್ನ ಫ್ರೆಂಡ್ಸ್ಗಳ ಜೊತೆ ಎಲ್ಲ ನಾನು ಆಟ ಆಡ್ಬೇಕು, ಹೋಗು. ನಾನು ಎಲ್ಲ ಬರಲ್ಲ, ನೀವೇ ಹೋಗ್ ಬರ್ರಿ ಬೇಕಾದ್ರೆ, ನಾನಂತೂ ಎಲ್ಲ ಹೋಗಲ್ ಕಣಮ್ಮ. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡೋಣ ಪಾಪ. ನಿನ್ಗೂ ಆಟ ಆಡೋ ವಯಸ್ಸು, ಹುಡುಗರೆಲ್ಲ ಕಾಯ್ತಿರ್ತಾರೆ, ಹೋಗ್ ಆಟ ಆಡ್ಕೊಂಬ. ಜೋಪಾನಾಗ ಹೋಗ್ ಜೋಪಾನಾಗ ಬರ್ಬೇಕು ಮತ್ತೆ. ಅಲ್ಲೆಲ್ಲ ಅಟ್ಲೆ ಪಟ್ಲೆ ಎಲ್ಲ ಇರುತ್ತೆ ಮತ್ತೆ, ಮಳೆ ಬಂದು ಬಂದು ಆ ಅಟ್ಲಲ್ಲಿ ಅದೇನ್ ಆಟ ಆಡ್ತೀಯೋ ಏನೋ ಆ ದೇವ್ರಿಗೆ ಗೊತ್ತು ಕಣ್ರಪ್ಪ. ಒಟ್ಟಲ್ಲಿ ಜೋಪಾನಾಗ ಆಡ್ಕೊಂಡ್ ಬರ್ಬೇಕು ಮತ್ತೆ. ಬಿದ್ಗಿದ್ದು ಏನಾರು ಕೈ ಕಾಲೇನಾರು ಜಾರಿ ಏನಾರು ಕೈ ಕಾಲೇನಾರು ಮಾಡ್ಕೊಂಡಿಯಾ, ಜೋಪಾನಾಗ ಹುಡುಗರ ಜೊತೆ ಆಟ ಆಡ್ಕೊಂಡ್ ಜೋಪಾನಾಗ ಬಾ. ಹೆಂಗ? ಆ ಬಟ್ಟೆಗಳೆಲ್ಲ ಜಾಸ್ತಿ ಕೊಳೆ ಮಾಡ್ಕೊಂಡ್ ಬರ್ಬೇಡ ಮತ್ತೆ, ತೊಳೆಯಕ್ಕಾಗಲ್ಲ ನನ್ ಕೈಲಿ. ಹೆಂಗ ಪಾಪ? ಅಲ್ಲ ಪಾಪ ನಮ್ಮ ಅಮ್ಮಯ್ಯ ಅವಾಗ್ಲೇ ನಾನು ನನಗೆ ಕೇಳ್ಕೊಂತೈತೆ, ನಾನೇ ನೋಡಿ ಹೆಂಗ್ ಜಂಬದಿಂದ ಮಾತಾಡ್ತಿದ್ದೀನಿ, ಹೋಗಲ್ಲ ಕಣಮ್ಮ ಅಂತ. ಪಾಪ ಇವಾಗ ತೋಟದತ್ರ ನಮ್ಮ ಅಮ್ಮಯ್ಯ ಹೋಗ್ ಬರೋಷ್ಟ್ರಲ್ಲಿ ಸುಸ್ತಾಗ್ಬಿಡುತ್ತೆ. ಬೆಳಗ್ಗೆಯಿಂದ ಎಲ್ಲ ನನ್ಗೋಸ್ಕರ ಎಷ್ಟೊಂದೆಲ್ಲ ಕೆಲಸ ಮಾಡ್ಕೊಟ್ಟೈತೆ. ನನಗೆ ಕುಡಿಯಕ್ಕೆಲ್ಲ ಹಾಲೆಲ್ಲ ಕಾಸು ಕೊಡುತ್ತೆ ನಮ್ಮ ಅಮ್ಮಯ್ಯ, ಹೇಳಿದ ಮಾತೆಲ್ಲ ಕೇಳುತ್ತೆ. ಪಾಪ ನಮ್ ತಾತನೂ ನಾನಂದ್ರೆ ತಿಪ್ಟೂರಿಗೆಲ್ಲ ಹೋದ್ರೆ ನನಗೆ ಬೇಕ್ರಿಲೆಲ್ಲ ತಗೊಂಬಂದ್ ಕೊಡುತ್ತೆ. ನಾನು ಮಂತಾವಿದ್ರು ಹೋಗ್ಬಿಟ್ಟು ನಮ್ ತಾತಂಗೆ ಇವಾಗ ಟೀನು ನೀರ್ ಕೊಟ್ಟು ಬರ್ಲಿಲ್ಲ ಅಂದ್ರೆ ನಾನು ದೊಡ್ಡ ಹುಡುಗ ಆಗ್ಬಿಡ್ತೀನಿ. ನಾನು ಇವಾಗ ಬುದ್ಧಿವಂತ ಆಗಿದ್ದೀನಿ. ನಮ್ಮ ಮನೆಯವ್ರದೆಲ್ಲ ಮಾತ್ ಕೇಳ್ಬೇಕು, ಕೆಲಸ ಮಾಡ್ಬೇಕು ನಾನು ಮೊದ್ಲು. ಆಟ ಆಡೋದ್ ಬೇಕಾದ್ರೆ ಆಮೇಕಿಂದ ಬೇಕಾದ್ರೆ ಆಟ ಆಡಿದ್ರೆ ಆಗುತ್ತೆ. ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ, ಬೇಕಾದ್ರೆ ಬರೋಲ್ಲ ನೀವೇ ತೋಟದ ಹತ್ರ ನನ್ ಜೊತೆನೆ, ಬೇಕಾದ್ರೆ ಅಲ್ಲೇ ಆಟ ಆಡೋದಂತೆ. ನಮ್ ತಾತ ಸೀಬೆಕಾಯಿ ಕಿತ್ಕೊಡುತ್ತೆ, ಸೀಬೆಕಾಯಿ ತಿನ್ಕೊಂಡ್ ಬರೋದಂತೆ ಬೇಕಾದ್ರೆ ಹೇಳ್ತೀನಿ. ಪಾಪ ನಮ್ಮ ಅಮ್ಮಯ್ಯ ಹೇಳಿದ ಮಾತು ಕೇಳ್ತೀನಿ ಮೊದ್ಲು. ಆಮೇಕಿಂದ ಬೇಕಾದ್ರೆ ಅದೇನ್ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ, ಆಟ ಆಡ್ಕೊಂಡ್ ಬಂದ್ರೆ ಆಗುತ್ತೆ.
ಏ ಪಾಪ ಸುನಿಲ, ತಿರ್ಗಾ ಎಲ್ಲ ಯೋಚನೆ ಮಾಡ್ತಿದ್ಯಾ? ಅದ್ಯಾಕೆ ನಿಂತ್ಕೊಂಡ್ಬಿಟ್ಟೆ? ಹುಡುಗರ ಜೊತೆ ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ತಿರ್ಗಾ ಏನೋ ಯೋಚನೆ ಮಾಡ್ಕೊಂಡ್ ನಿಂತಿದ್ಯಾ? ಮಳೆ ಬರಂಬೆರೆ ಆಗ್ತೈತೆ, ಹೋಗೋದ್ ಹೋಗ್ತೀಯ? ಹೋಗಿ ಹುಡುಗರ ಜೊತೆ ಬೇಗ ಆಡ್ಕೊಂಡು ಬೇಗ ರಪ್ಪನೋಗಿ ರಪ್ಪನ್ ಬಂದ್ಬಿಡ್ಬೇಕು. ಮತ್ತೆ ಗಂಟೆಗಟ್ಲೆ ಅಲ್ಲೇ ಮತ್ತೆ ಆಟ ಆಡ್ಕೊಂಡು ಕೂತ್ ನಿಂತ್ಕೋಬಾರ್ದು. ಮತ್ತೆ ಅಜ್ಜಿ ಹುಡ್ಕೊಂಡ್ ಬಂದ್ಬಿಡುತ್ತೆ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಹ್ಮ್, ಮತ್ತೆ ನಾನ್ ಕಳ್ಸಿದೀನಿ ಅಂತ ಗೊತ್ತಾದ್ರೆ ಅಜ್ಜಿ ನನಗೂ ಬೈಯುತ್ತೆ, ನಿನ್ನಿಂದ ನನಗೂ ಬಯಸ್ಬೇಡ. ಬೇಗ ಆಟ ಆಡ್ಕೊಂಡ್ ಬಂದ್ಬಿಡ್ಬೇಕು ನೋಡು. ಹಾ, ಇದೇ ಯಾಕಲ್ಲ ಪಾಪ, ತಿರ್ಗಾ ಯಾಕ ವಾಪಸ್ ಬಂದೆ? ಯಾಕೆ ಏನಾಯ್ತಲ್ಲ ಮಗ? ಹಾ, ಏನಾರ ಬೇಕಿತ್ತಾ? ಯಮೋಯ್, ಏನಿಲ್ಲ ಕಣಮ್ಮ. ಅದೇ ತಾತಂಗ್ ಹೋಗ್ಬಿಟ್ಟು ನೀರನ್ನು ಟೀ ಕೊಟ್ಬಾ ಅಂತ ಹೇಳ್ತಿದ್ಯಲ್ಲ, ಅದೇ ಟೀ ಕಾಸು ಇಟ್ಟಿದ್ಯಾ ನೀನು? ಫ್ಲಾಸ್ಕಲ್ಲಿ ಹಾಕ್ಬಿಟ್ಟು ಇಟ್ಟಿದ್ರೆ ಹೋಗು ತಗೊಂಬ. ನೀರಿನ ಬಾಟ್ಲಿನು ಟೀ ಎರಡೂನು ಒಂದು ಬ್ಯಾಗಲ್ಲಿ ಹಾಕ್ಕೊಡು. ಹೋಗಿ ತಗೊಂಡೋಗ್ಬಿಟ್ಟು ತಾತಂಗ್ ಕೊಟ್ಟು ಬರ್ತೀನಿ. ಹ್ಞೂ. ಯದೇವ್ರೆ, ಈ ಹುಡುಗನ್ ನೋಡ್ದೇನಪ್ಪ? ಅಲ್ಲ, ಅವಾಗ್ಲಿಂದಾನು ನಾನು ಹೋಗ್ ಬರ್ಲ ಪಾಪ, ತೋಡುತ್ತವ ನಿಮ್ ತಾತಂಗೆ ನೀರ್ ಕೊಟ್ ಬರ್ಲ ಪಾಪ, ಒಂಚೂರು ನೀರನ್ನು ಟೀ ಕೊಟ್ ಬರ್ಲ ಪಾಪ ಅಂತ ಹೇಳ್ದೆ. ಮಾತೆ ಕೇಳಿಲ್ಲ. ಇಲ್ ಕಣಮ್ಮ, ನಾನು ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರ್ಬೇಕಂತ ಹೋಗ್ತಿದ್ದ. ಇವಾಗ ನೋಡಿದ್ರೆ ಹುಡುಗ ಏನು ಯೋಚನೆ ಮಾಡ್ಕೊಂಡ್ ಬಂದು ಹೋಗ್ ಬರ್ತೀನಿ ಕಣಮ್ಮ, ತಗೊಂಬ ಇಲ್ಲಿ ಅಂತ ಹೇಳ್ತಿದ್ದಾನೆ. ಹೆಂಗ ನಮ್ಮ ಹುಡುಗನು ಬುದ್ಧಿವಂತ ಆಗ್ತಾ ದೊಡ್ಡವನ ಆಗ್ತಾ ಬರ್ತಿದ್ದಾನೆ. ಅವನಿಗೂ ಬುದ್ಧಿ ಬರ್ತೈತ್ ನೋಡ್ರಿ, ಎಲ್ಲ ಯೋಚನೆ ಮಾಡ್ತಾನೆ ಇವಾಗ್ಲು. ನಮ್ಮಮ್ಮಯ್ಯ ಏನ್ ಹೇಳ್ತೈತೆ, ನಮ್ ತಾತನ್ ಕಷ್ಟ ಏನು, ಮನೇಲೆಲ್ಲ ಹೇಳಿದ್ ಮಾತ್ ಕೇಳ್ಬೇಕು ಅಂತ ಇತ್ತೀಚೆಗೆ ಅವನಿಗೆ ತಿಳ್ಕೊಳ್ತಿದ್ದಾನೆ. ಹೆಂಗ ನಮ್ಮ ಹುಡುಗನು ಬಲು ಬುದ್ಧಿವಂತ ಆಗ್ತಿದ್ದಾನೆ. ಸದ್ಯ ದೇವ್ರ ದಯದಿಂದ ಹಿಂಗೆ ನಮ್ಮ ಮಾತ್ ಕೇಳ್ಕೊಂಡು ಹೋಗ್ಬಿಟ್ರೆ ಸಾಕು, ನಮ್ಮ ಮಗ ಒಳ್ಳೆ ಬುದ್ಧಿವಂತ ಆದ್ರೆ. ಪಾಪ ತಡಿಯಪ್ಪ, ಹೋಗ್ ಕೊಟ್ ಬರ್ತೀನಿ. ಪಾಪಣ, ನೀನ್ ಬೇಜಾರ್ ಮಾಡ್ಕೋಬೇಡ ಕಣಪ್ಪ. ನನ್ಗೆ ಆಟ ಆಡ್ತಿದ್ದು ಕಳಿಸ್ದಲೆ ಹೋಗ್ಬಿಟ್ಟು ತಾತನ ಅಥವಾ ತೋಟ ತಾವ್ ಕಳಿಸಿದಾರಂತ ಬೇಜಾರ್ ಮಾಡ್ಕೋಬೇಡ. ಆಮೇಕಿಂತ ಬಂದ್ಬಿಟ್ಟು ಆಟ ಆಡ್ಕೊಂಡ್ ಬಾರುವಂತೆ. ಏ ಆಯ್ತಾ, ನಿನ್ಗೆ ತಿನ್ನೋದಕ್ಕೆ ಏನಾರ ಸಂಜೆ ಕಡೆಯಿಂದ ಏನಾರ ಮಾಡಿರ್ತೀನಿ ಚೆನ್ನಾಗ್ ಚೆನ್ನಾಗಿರೋದೆ. ನೀನೇನ್ ಬೇಜಾರ್ ಮಾಡ್ಕೋಬೇಡ, ಆಟ ಆಡ್ಕೊಂಡ್ ಬರುವಂತೆ. ಹೋಗು ಅಲ್ಲಿ ತಾತನ ಹತ್ರನೇ ಹೋಗ್ಬಿಟ್ಟು ಅದೇನ್ ಕೊಟ್ ಬಾ, ಸರಿನಾ? ಮೋಯ್ ಸರಿ ಕಣ, ಆಯ್ತು ಬಿಡಮ್ಮ. ಹೋಗಿ ತಾತಂಗೆ ಏನು ನೀರನ್ನು ಹಂಗೆ ಟೀ ತಾನೇ ನಾನು ಕೊಟ್ಟು ಬರ್ತೀನಿ ಕಣ್ ಬಿಡಮ್ಮ. ನೀನೇನು ನನ್ಗೆ ಏನ್ ಕೇಳ್ಕೊಬೇಡ ಕಣ್ ಬಿಡಮ್ಮ. ಹ್ಞೂ ಸರಿ ಕಣ್ಲ ಪಾಪಣ, ಆಯ್ತು. ಎಲ್ಲ ಹೋಗ್ಬೇಡ, ಇಲ್ಲೇ ನಿಂತಿರು. ಹೋಗಿ ಒಂದ್ ಬ್ಯಾಗಲ್ಲಿ ಹಾಕೊಂಬರ್ ಕೊಡ್ತೀನಿ. ಹಾ, ಹೋಗ್ ಕೊಟ್ಟು ಬರುವಂತೆ ತಾತಂಗೆ. ಪಾಪ ತಗೊಳ, ತಗ. ಇದ್ರಲ್ಲಿ ನೀರಿನ ಬಾಟ್ಲೇನು ಟೀ ಇಟ್ಟಿದ್ದೀನಿ, ಕಪ್ಪು ಒಂದ್ 2-3 ಕಪ್ಪು ಇಟ್ಟಿದ್ದೀನಿ. ಪಾಪ ನಿಮ್ ತಾತಂಗ್ ಒಬ್ರಿಗೋಸ್ಕರ ಅಲ್ಲ, ಅಲ್ಲಿ ಪಕ್ಕದಲ್ಲಿ ನಿಮ್ ಇನ್ನೊಂದ್ ತಾತ ಅವ್ರು ಇರ್ತಾರಲ್ಲ, ಆ ಬೋರಸ್ ತಾತ ಇಲ್ಲ ಆ ಶಂಕರಾಜನ ಇಲ್ಲ ಗೌಡ್ರು ಯಾರು ಬರ್ತಿರ್ತಾರೆ. ಒಬ್ರೇ ಟೀ ಕುಡಿಯಲ್ಲ, ಎಲ್ಲಾರು ಕುತ್ಕೊಂಡೆ ಅವ್ರು ಟೀ ಕುಡಿಯೋದು ಅಲ್ಲಿ. ಹಂಗೆ ಅದ್ರಲ್ಲಿ ಒಂದ್ ರಿಟು ಮೊನ್ನೆ ಚಕ್ಲಿನೂ ನಿಪ್ಪಟ್ಟು ಮಾಡಿದ್ದೆ, ಅದನ್ನು ಐತೆ. ತಾತ ಸುಮ್ಕೆ ಬೇಜಾರಿಂದ ಒಬ್ರೇ ಕುಂತಿರ್ತಾನೆ, ಒಂದ್ಗಳಿಗೆ ತಿನ್ಕೊಳ್ಳಿ ಅಂತ ಹಾಕೊಟ್ ಕಟ್ಟಿದೀನಿ. ಮತ್ತೆ ನಿಮ್ ತಾತ ನೋಡಲ್ಲ, ಮರ್ತೋಗ್ಬಿಡುತ್ತೆ, ನೀನೇ ಹೇಳು. ಅದ್ರಲ್ಲಿ ಚಕ್ಲಿ ನಿಪ್ಪಟ್ಟು ಅಲ್ಲ ಹಾಕೊಟ್ ಕಳ್ಸೈತೆ ಅಮ್ಮಯ್ಯ, ಅದನ್ನು ತಿನ್ಬೇಕಂತೆ ಕಣ್ ತಾತ ಅಂತ. ಹಾ ಸರಿ ಕಣಮ್ಮ, ಆಯ್ತು ಕೊಡಮ್ಮ, ಒತ್ತಾಯ್ತು. ನಾನು ಹೋಗಿ ಕೊಟ್ಟು ಬರ್ತೀನಿ ಕಣ್ ಕೊಡಮ್ಮ. ನನ್ನ ಫ್ರೆಂಡ್ಸ್ಗಳೆಲ್ಲ ಕಾಯ್ಕೊಂಡು ನಿಂತಿದ್ದಾರೆ ಕಣಮ್ಮ ಕ್ರಿಕೆಟ್ ಎಲ್ಲ ಆಟ ಆಡೋದಕ್ಕೆ. ಹೇಳೋದು ಅರ್ಥ ಮಾಡ್ಕೋಬೇಕು ನೀನು. ಪಾಪ ಏನೋ ನಮ್ಮ ಅಮ್ಮಯ್ಯ ನಡ್ಕೊಂಡು ಹೋಗುತ್ತಲ್ಲ ಒಬ್ರೆ, ಮನೆ ಕೆಲಸ ಮಾಡಿ ಎಲ್ಲ ಸಾಕಾಗಿರುತ್ತೆ. ನಾನು ಹೋಗ್ ಬರೋಣ ಅಂತ ಏನ ಪಾಪ ಅಂತ ನಾನು ಹೋಗ್ ಕೊಟ್ಟು ಬರೋಣ ಅಂದ್ರೆ ನೀನು ಒತ್ತು ಮಾಡ್ತಿದ್ಯಾ ನೀನು. ಬಿರ್ಬಿರ್ನ ಕೊಡು. ಈಗ ಹೋಗುತ್ ನೋಡು ನಮ್ ಗಾಡಿ ಸ್ಪೀಡ್ ಆಗಿ. ಡ್ರುನ್ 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 ಡ್ರುನ್. ಅಲೇ ನಿಧಾನಕ್ಕೆ ಹೋಗ, ನಿಧಾನಕ್ಕೆ ಹೋಗ, ಎಲ್ಲಾರು ಬಿದ್ಗಿದ್ಯಾ ಮತ್ತೆ? ಮಳೆ ಬಂದ್ಬಿಟ್ಟು ಎಲ್ಲ ಅಟ್ಲಾಗಿದಾವ್ ಕಣೋ ಪಾಪಲೇ. ಜಾರ್ಗಿರ್ ಕಾಲ್ಗಿರ್ ಜಾರ್ಬಿಟ್ಟು ಏನಾರ ಮಾಡ್ಕೊಂಡಿಯ, ನಿಧಾನಕ್ಕೆ ಹೋಗ, ಅರ್ಜೆಂಟ್ ಏನಿಲ್ಲ. ಹೋ, ಈ ಹುಡುಗಂಗೆ ಯಾಕಪ್ಪ ಕಳಿಸ್ತೇನೆ ನಾನು ಅತ್ಲಾಗಿ? ನಾನ್ ಸುಮ್ಕಾರ ಅತ್ಲಾಗಿ ಒಂದ್ ಗಳಿಗೆ ಆಗದತ್ಲಾಗಿ ನಾನೇ ಹೋಗ್ಬಿಟ್ಟು ಕೊಟ್ಟು ಬಂದಿದ್ರು ಆಗ್ತಿತ್ತು ತೋಟತ್ತಾವತ್ಲಾಗಿ. ಹಾ, ಬಿದ್ಗಿದ್ ಏನಾರ ಮಾಡ್ಕೊಂಡ್ರೆ ಏನ್ ಮಾಡೋಣ ಈ ಹುಡ್ಗ? ಹಾ, ಹುಡುಗರ ಜೊತೆ ಕ್ರಿಕೆಟ್ ಆಡೋದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಓಡ್ ಬರೋದಕ್ಕೆ ಕೊಟ್ಟು ಬಂದ್ಬಿಡೋಣ ಅಂತ ಓಡ್ ಹೋಗ್ತಿದ್ದಾನಲ್ಲಿ, ಏನ್ ಮಾಡೋಣ? ಚಂದು, ಬಾಳೆಹಣ್ಣು ಏನಾರ ಬಿಟ್ಟವೆ ನೋಡ್ಲಾ? ಹ್ಞೂ, ಕುಯ್ಕೊಂಡ್ ನಾನು ಒಂದೆರಡು. ಲೋ ಸುಮ್ಮಗ್ ಬಾರಲ್ಲ ಪ್ರವೀಣ. ಓಹೋ, ಬಾಳೆಹಣ್ಣು ಬಿಟ್ಟವಂತೆ ಕುಯ್ಕೊಂಡ್ ತಿನ್ನೋಣ ಅಂತ ಹೇಳ್ತೀಯ. ಅಣ್ಣ, ಇದು ಗೌಡ್ರ ತೋಟ, ಗೌಡ್ರ ಬಾಳೆಹಣ್ಣು ತೋಟ. ಯಾವಾಗ್ಲೂ ಕೆಲ್ಸದವ್ರು ಗೌಡ್ರವೆಲ್ಲ ಇಲ್ಲೇ ಇರ್ತಾರೆ. ಹ್ಮ್, ಸಾಲದಕ್ಕೆ ನಮ್ ತಾತ ರಂಗಜ್ಜ ಅವರೆಲ್ಲಾರು ಇಲ್ಲೇ ಗೌಡ್ರ ಹತ್ರನೇ ಮಾತಾಡ್ಕೊಂಡು ನಿಂತಿರ್ತಾರೆ. ಒಂದೇ ಒಂದ್ ಬಾಳೆಹಣ್ಣಿಗೋಸ್ಕರ ಏನಾರು ಸಿಕ್ಕಾಕೊಂಡ್ಬಿಟ್ರೆ ಏನಿಲ್ಲ, ನಿನ್ ಮಾತು ಕೇಳ್ಕೊಂಬಿಟ್ಟು ಹೋಗು. ಹಂಗೇನಾರು ಇದ್ರೆ ಹೋಗ್ ಕುಯ್ಕೊಂಡ್ ತಿನ್ ಹೋಗು ನೀನೆ. ನಮ್ಮಂದೆ ಬೇಕಾದಷ್ಟೈತೆ. ಗೌರಿ ಹಬ್ಬಕ್ಕೆಲ್ಲ ತಗೊಂಬಂದಿರೋದು ಬಾಳೆಹಣ್ಣು ಅವೆಲ್ಲ ಇನ್ನು ಹಂಗೆ ಇದಾವೆ ಹಣ್ಣು ಅವೆಲ್ಲ. ನಾನು ನಮ್ಮ ಅಜ್ಜಿ ತಾತ ಬಾಗಣ ಎಲ್ಲ ತಗೊಂಬಂದಿದ್ವು, ಹಣ್ಣು ಹಂಪಲೆಲ್ಲ ಅಲ್ಲೇ ಇದಾವೆ, ಮನೆಯಲ್ಲೇ ತಿನ್ನಕ್ ಆಗ್ತಿಲ್ಲ. ಅಂತದ್ರಲ್ಲಿ ಬಂದ್ಬಿಟ್ಟು ಇಲ್ಲಿ ಬಾಳೆಹಣ್ಣು ಕುಯ್ಕೊಂಡ್ ತಿನ್ನೋಣ ಅಂತ ಹೇಳ್ತಾನೆ ಇವನು. ಇವನ ಕಡಿಮೆ ಅಲ್ಲ ಇವನು, ಏನು ಸಿಗಾಕಣಲ್ಲ ಏನಿಲ್ಲ, ನಮಗ್ ಕಳಿಸ್ಬಿಟ್ಟು ಇಲ್ಲಿಂದ ಮಾತ್ರ ನಿನ್ಕೊಂಡ್ ನೋಡ್ತಾನೆ ಆಟೆಯ. ಬೇಕಾದ್ರೆ ಹೋಗು ಕುಯ್ಕೊಂಡ್ ತಿನ್ ಹೋಗು. ಬಿಡಲು ಚಂದವ, ಅದ್ಯಾಕೆ ಹಿಂಗ ಆಡ್ತೀಯ? ಏನೋ ಹೇಳ್ಬಿಟ್ನಪ್ಪ, ಏನೋ ತಪ್ಪಾಯ್ತು ಕಣ್ ಬಿಡು, ಅದ್ಯಾಕೆ ಹಿಂಗೆ ರೇಗ ಆಡ್ತಿದ್ಯಾ ನನ್ ಮೇಲೆ? ಮತ್ತೆ ಸುಮ್ಮಕ್ ನಿನ್ ಕಡೆದಲ್ಲ ನೀನ್ ಇಲ್ದವೆಲ್ಲ ಹೇಳ್ತೀಯ. ಸುಮ್ಮಕ್ ಬಾರ್ಲ ಹೋಗೋಣ, ಆಟ ಆಡೋಣ ಬಾರ್ಲ. ಸುನಿಲ್ ಹೇಳಿದೀನಿ ಬೇಗ ಬಾರ್ಲ ಸುನಿಲ್, ಆಟ ಆಡಕ್ ಹೋಗೋಣ ಅಂತ ಹೇಳಿದೀನಿ. ಅಲ್ಲೇ ಅವ್ನ್ ಹುಡುಗ ಬಂದ್ಬಿಟ್ಟು ಕಾಯ್ಕೊಂಡ್ ನಿಂತಿರ್ತಾನೆ ಏನೋ. ಸುಮ್ಮಕ್ ಬಾ ಹೋಗೋಣ, ಮೊದ್ಲು ಆಟ ಆಡ್ಕೊಂಡ್ ಬರೋಣ. ಹಾ, ಲೋ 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 ಚಂದ, ಅಲ್ಲಿ ನೋಡಲ್ಲ ಅಲ್ಲಿ ನೋಡಲ್ಲ, ಸುನಿಲ ಎಲ್ಲ ಓಡೋಗ್ತಿದ್ದಂಗ್ ಕಣೋ. ನೀನ್ ನೋಡಿದ್ರೆ ಅಲ್ಲಿ ಆಟ ಆಡಕ್ಕೆ ಕಾಯ್ಕೊಂಡ್ ನಿಂತಿರ್ತಾನ, ಬಾರ್ಲ ಬೇಗ ಅಂತ ನೀನ್ ಹೇಳ್ತಿದ್ಯಾ. ನೋಡಿದ್ರೆ ಇವನು ಬ್ಯಾಗ್ ಹಿಡ್ಕೊಂಡ್ಬಿಟ್ಟು ಎಲ್ಲ ಓಡೋಗ್ತಿದ್ದಾನಲ್ಲ, ಎಲ್ಲೆಲ್ಲ ಹೋಗ್ತಿರೋದು ನಿಲ್ಸಲ್ಲ ನೋಡೋಣ. ಹ್ಞೂ, ಕರಿಯಲ್ಲ ನೋಡೋಣ, ಅದೆಲ್ಲ ಹೋಗ್ತಿದ್ದಾನಂತ ಕೇಳೋಣ. ಲೋ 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 ಸುನಿಲ, ತಡಿಯಲ್ಲ ತಡಿಯಲ್ಲ, ನಿನ್ಕೊಳ್ಳ ಒಂದ್ರಿಟು, ಇದೇ ಆಗಲ್ಲ ಹಿಂಗ್ ಓಡೋಗ್ತಿದ್ಯಾ, ನಿನ್ಕೊಳ್ಳ ನಿನ್ಕೊಳ್ಳ. ಚಂದು ಚಂದು, ಸಿಕ್ಕಾಪಟ್ಟೆ ಸ್ಪೀಡ್ ಅಲ್ಲಿ ಐತೆ ನನ್ ಗಾಡಿ, ಗುದಿಸ್ಬಿಟ್ರೆ ನೋಡಿಲ್ಲಿ. ಸಿಕ್ಕಾಪಟ್ಟೆ ಸ್ಪೀಡ್ ಅಲ್ಲಿ ಐತೆ. ಸೈ ಬಿಡು ಸೈ ಬಿಡು, ಜಾಗ ಬಿಡು ನನ್ ಗಾಡಿಗೆ. ಬ್ರೇಕು ಕಂಟ್ರೋಲಿಗೆ ಬರಲ್ಲ ನನ್ ಗಾಡಿ, ಸಖತ್ ಸ್ಪೀಡ್ ಅಲ್ಲಿ ಹೋಗ್ತೈತಿ ಇವಾಗ. ಸೈ ಬಿಡು ಸೈ ಬಿಡು, ಬೇಗ ಬಿಡು. ಓ, ನಿನ್ ಕಳ್ಳ ಬಂದ್ರಿಟು ಸುಮ್ಕೆ, ಅದ್ಯಾಕೆ ಹಿಂಗ ಆಡ್ತಿದ್ಯಾ? ಓಹೋ, ಇಲ್ದವೆಲ್ಲ ಹೇಳಕ್ ಬರ್ತಾನೆ ಇವನು. ನಿನ್ ಕಳ್ಳ ಬಂದ್ರಿಟು ಸುಮ್ಕೆ. ಹುಷಪ್ಪ, ಲೋ ಚಂದು, ಫುಲ್ ಸುಸ್ತಾಗ್ಬಿಟ್ಟೆ ಕಳ್ಳ. ಹ್ಞೂ, ಸುಸ್ತಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ನೀನ್ ಒಳ್ಳೆ ಕಳ್ಳ ನೀನು ಚಂದು. ನಾನ್ ಸ್ಪೀಡ್ ಆಗಿ ಹೋಗ್ತಿದ್ದೀನಿ, ಬಂದ್ಬಿಟ್ಟು ಅಡ್ಡ ಬಂದ್ಬಿಟ್ಟು ನಿಲ್ಲಿಸ್ತೆ ಯಾವಾಗ ನೋಡಿದ್ರು. ಏನ್ ಹೇಳು? ಹ್ಞೂ, ಅದ್ ಯಾಕೆ ನಿಲ್ಲಿಸ್ತೆ?
ನಿಲ್ಕಣಲು ಅಲ್ಕಳ್ಳ, ಅಲ್ಲಿ ದೇವಸ್ಥಾನ ಹತ್ರ ಇರ್ತೀನಿ, ಕಾಯ್ಕೊಂಡಿರ್ತೀನಿ, ಬೇಗ ಆಟ ಆಡಕ್ ಬರ್ರಿ ಅಂತ ಹೇಳ್ಬಿಟ್ಟು ನಾವು ಪಾಪ ಕಾಯ್ಕೊಂಡಿರ್ತಾನೆ, ಹೋಗಿ ಆಟ ಆಡಕ್ ಹೋಗೋಣ ಅಂತ ನಾವು ಬರ್ತಿದ್ರೆ ನೀನ್ ನೋಡಿದ್ರೆ ಎಲ್ಲ ಓಡೋಗ್ತಿದ್ಯಲ್ಲ, ಎಲ್ಲೆಲ್ಲ ಹೋಗ್ತಿರೋದು? ಎಲ್ಲಿ ತೋಟದಾಗ ಹೋಗ್ತಿದ್ಯಾ ನೀನು?
ಕಣಲೋ ಚಂದು, ಚಂದು ಏನ್ ಗೊತ್ತೇನಲ್ಲ, ನಮ್ ತಾತಂಗೆ ಒಂದಿಟ್ಟು ಟೀನು ನೀರ್ದೆಲ್ಲ ಬಾಟಿ ಕೊಟ್ಟು ಬರಕ್ ಹೋಗ್ತಿದೀನಿ. ನಮ್ ತಾತ ಅಲ್ಲೇ ತೋಟದ ಹತ್ರನೇ ಐತೆ. ಇವತ್ತು ಬೆಳಿಗ್ಗೆ ತಿಂಡಿ ಮಾಡ್ಕೊಂಡು ಹೋಗಿದ್ದವ್ರು ಅಷ್ಟೇನೆ, ಮಧ್ಯಾಹ್ನಕ್ಕೆ ಊಟ ಮಾಡಲ್ಲ, ಒಂದಿಟ್ಟು ಟೀನು ನೀರೆಲ್ಲ ಕೊಟ್ಟು ಕಳಿಸ್ರಿ ಅಂತ ಹೇಳಿತ್ತಂತೆ. ಅದಕ್ಕೆ ನಮ್ಮ ಅಮ್ಮಯ್ಯ ಕೊಟ್ಟು ಕಳಿಸ್ತು. ಹ್ಞೂ, ಅದಕ್ಕೆ ಹೋಗ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೀವು ನನಗೋಸ್ಕರ ಕಾಯ್ಕೊಂಡಿರ್ತೀರಂತಾನೆ ಬೇಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಆಟ ಆಡಕ್ ಹೋಗೋರಂತಾನೆ ಸ್ಪೀಡ್ ಸ್ಪೀಡ್ ಆಗಿ ಹೋಗ್ತಿದ್ದೆ. ಅಷ್ಟ್ರಲ್ಲಿ ನೀವೇ ಬಂದ್ಬಿಟ್ರಿ. ಮತ್ತೆ ಎಲ್ಲಿ ಹೋಗ್ತಿದ್ದೀರಾ ಇವಾಗ ನೀವು?
ಎಲ್ಲ ಹೋಗ್ತಿರ್ಕಳ್ಳ, ನಿನ್ನ ಹತ್ರ ನೀನು ಆಟ ಆಡಕ್ ಬರೋಣಂತ ಬರ್ತಿದ್ದು, ನೀನ್ ನೋಡಿದ್ರೆ ನೀನು ತೋಟದ ಹತ್ರ ಹೋಗ್ತಿದ್ಯಾ ಇವಾಗ. ಮತ್ತೆ ಏನು ಮಾಡೋದು ಇವಾಗ? ಸರಿ ಕಣ, ಆಯ್ತು ಬಿಡು, ನಿನ್ ಪಾಡಿಗೆ ನೀನ್ ನಿಮ್ಮನೆ ಕೆಲಸ ಮಾಡ್ಕ, ನಮ್ ಪಾಡಿಗೆ ನಾನ್ ನಮ್ಮಂತ ಹೋಗ್ತೀನಿ. ಹ್ಞೂ, ಏನು ಆಟ ಆಡೋದು ಬೇಡ, ಎಂತದು ಬೇಡ, ಹೋಗ್ ಹೋಗ್ ಹೋಗು.
ಲೋ ಲೋ ಚಂದು, ಏನಲ್ಲ ಇಷ್ಟು ಬೇಗ ಕೋಪ ಮಾಡ್ಕೊಂತೀಯಲ್ಲೋ? ಇಷ್ಟೇನಾ? ಇಷ್ಟೇ ಎಲ್ಲ ಫ್ರೆಂಡ್ಶಿಪ್ ಅಂದ್ರೆ ಇಷ್ಟೇ ಏನ್ ಹೇಳು? ಹ್ಞೂ, ಏನ್ ಮಾಡೋಣಪ್ಪ, ನಮ್ ತಾತ ಪಾಪ ತೋಟದ ಹತ್ರ ಐತೆ, ಅವರಿಗೆ ನಾನು ಟೀ ತಗೊಂಡು ಹೋಗ್ತಿದ್ದೀನಿ ಆಟೆಯ, ಅದಕ್ಕೊಂದ್ ರೇಟು ತಡ ಆಗುತ್ತೆ. ಇವಾಗ ಒಂದ್ ಕೆಲಸ ಮಾಡೋಣ ಲೋ ಚಂದು, ಆಮೇಕಿಂದ ಬೇಕಾದ್ರೆ ಆಟ ಆಡೋಣಂತೆ ಕಳ್ಳ, ನೀವು ನನ್ ಜೊತೆನೆ ಬಂದ್ಬಿಡ್ರಿ. ಹ್ಞೂ, ನೀನು ಪ್ರವೀಣ ಇಬ್ರಾಳನು. ಲೇ, ನಮ್ ತೋಟದ ಹತ್ರ ಸೀಬೆ ಹಣ್ಣು ಎಲ್ಲ ಇದಾವ್ ಕಣಲು, ದೊಡ್ಡ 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 ಕಳ್ಳ, ಹೈಬ್ರಿಡ್ ಸೀಬೆ ಹಣ್ಣು. ಹ್ಞೂ, ನಮ್ ತಾತ ಕುಯ್ದು ಕೊಡ್ತೀನಿ ಬರೋಲ್ಲ ಅಂತ ಹೇಳೋಗಿತ್ತು. ಬರೋಲ್ಲ ಬರೋಲ್ಲ, ನಿಮ್ಗೂ ಕೊಡ್ತೀನಿ ಕಣ್ ಬರ್ರು. ಹ್ಞೂ, ಒಂದೊಂದ್ ಸೀಬೆಕಾಯಿ ತಿಂದ್ಬಿಟ್ರೆ ನಿಮ್ ಹೊಟ್ಟೆ ಎಲ್ಲ ತುಂಬಿಡುತ್ತೆ, ಹಂಗ ಇತ್ಕೊಂಡ. ಉಪ್ಪು ಖಾರ ಎಲ್ಲ ನಮ್ ತಾತನೇ ಅಲ್ಲಿ ತಗೊಂಡೋಗಿರುತ್ತೆ ಕುಯ್ಕೊಂಡು ತಿನ್ನೋದಕ್ಕೆ. ನಮ್ ತಾತನು ಮಧ್ಯಾಹ್ನದ ಹೊತ್ತು ಸುಮ್ನೆ ಕುಂತಿರ್ತದ ನೋಡಿ. ಅಲ್ಲೆಲ್ಲ ಗೌಡ್ರು ನಮ್ಮ ಶಂಕರಾಜ ಅವರೆಲ್ಲ ಬಂದಿರ್ತಾರ ನೋಡಿ, ನಿಮ್ ತಾತನೂ ಇರುತ್ತಲ್ಲ, ಬರೋಲ್ಲ ಹೋಗಣ. ಹ್ಞೂ, ಅಲ್ಲೇ ಕುಯ್ಕೊಂಡು ತಿಂತಾರ ಕಣ ಅವರು, ದಿನಾಲೂ ಚಾಕು ಎಲ್ಲ ತಗೊಂಡೋಗಿರ್ತಾರ ಕುಡ್ಲು, ಅದ್ರದಾನೆ ಕುಯ್ಕೊಂಡೆಲ್ಲ ಕುತ್ಕೊಂಡು ತಿನ್ಕೊಂಡು ಮಾತಾಡ್ಕೊಂಡು ಕುಂತಿರ್ತಾರ ಕಣ್ರಲ್ಲ, ಬರೋಲ್ಲ ಹೋಗೋಣ ನಾವೂನು. ಹ್ಞೂ, ನಿಮ್ಗೂ ಕುಯ್ ಕೊಡತ್ಕೊಂಡ್ ಬರೋಲ್ಲ ನಮ್ ತಾತ, ಹೈಬ್ರಿಡ್ ಸೀಬೆ ಅನ್ಕೊಂಡ್ರಲ್ಲ.
ನಾನು ಇಲ್ಲ ಕಣ ಹೋಗಪ್ಪ, ನಾವ್ ಬರಲ್ಲ ನಿನ್ ಜೊತೆ. ನಿನ್ ಮಾತು ಏನ್ ನೆಂಬನ ನಾವು, ಸುಳ್ ಸುಳ್ಳೆ ಹೇಳ್ತೀಯ ನೀನು. ಹೋದ್ಸಲಿನು ಹಂಗೆ ಮಾವಿನ ಹಣ್ಣು ಐತೆ, ಸೀಬೆ ಹಣ್ಣು ಐತೆ, ಬರಲ್ಲ ನಮ್ ತೋಟದ ಹತ್ರ ಹೋಗೋಣ ಅಂತ ಕರ್ಕೊಂಡ್ ಬಂದ್ಬಿಟ್ಟು ನಿನ್ ಜೊತೆಲಿ ಆಮೇಲೆ ಎಲ್ಲದನ್ನು ಬರೀ ಈಚಿದ್ದು ಅಷ್ಟೇಯ. ಹ್ಞೂ, ಬರೀ ಕಾಯಿಗಳು ಇದಾವೆ, ಬರಲ್ಲ ಬೇಡ ಅಂತ ವಾಪಸ್ ಕರ್ಕೊಂಡ್ ಬಂದಿದ್ದೆ. ಹಂಗೆ ಇವಾಗ ಜೊತೆಲಿ ಹೋಗೋದಕ್ಕೆ ನಿನಗ್ ಬೇಜಾರಾಗುತ್ತಲ್ಲ, ಅದಕ್ಕೆ ಉಪಾಯದಿಂದ ಕರ್ಕೊಂಡ್ ಹೋಗ್ತಿದ್ಯಾ. ಹ್ಞೂ, ಹೈಬ್ರಿಡ್ ಸೀಬೆ ಹಣ್ಣು ಐತೆ, ಬರೋಲ್ಲ ಕುಯ್ದು ಕೊಡ್ತೀನಿ, ನಮ್ ತಾತ ಕುಯ್ದು ಕೊಡೋದು ಬರೋಲ್ಲ ಅಂತ ಸುಳ್ ಸುಳ್ಳೆ ಹೇಳಿ ಕರ್ಕೊಂಡ್ ಹೋಗ್ತಿದ್ದೆ. ನಮ್ಗೂ ಚೆನ್ನಾಗ್ ಗೊತ್ತೈತೆ, ಬೇಡ ಕಣ ಹೋಗು.
ಇವನು ಯಾವ ಇವನು ಲೋ ಚಂದು, ನಿನಗೆ ಯಾಕಲ್ಲ ಸುಳ್ಳು ಹೇಳಕ್ ಹೋಗಲ್ಲ? ನಾನು ಬರೋಲ್ಲ ಬೇಕಾದ್ರೆ, ನಾನು ಬರೋಲ್ಲ ನಮ್ ತೋಟದ ಹತ್ರ ಬೇಕಾದ್ರೆ ಸುಳ್ಳು ಹೇಳಿದ್ರೆ ನಾನು ಬರ್ರಿ ಬೇಕಾದ್ರೆ ಅಲ್ಲಿ ಕೊಡಿಸ್ತೀನಿ ಬರೋಲ್ಲ.
ಸರಿ ಆಯ್ತು, ನಡಿ ನೋಡೋಣ, ಗೊತ್ತಾಗುತ್ತೆ ಇವಾಗ. ನಮ್ಗವೆಲ್ಲ ಗೊತ್ತಿಲ್ಲ, ನಿಮ್ ತೋಟದಲ್ಲಿ ಏನಾದ್ರು ಸೀಬೆ ಹಣ್ಣು ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ. ನಮ್ಗವೆಲ್ಲ ಗೊತ್ತಿಲ್ಲ, ಕರ್ಕೊಂಡು ಹೋಗಿರ್ತೀಯ, ಬೇರೆಯವರೆಲ್ಲಾದ್ರೂ ಕುಯ್ದಾರ ಕೊಡ್ಬೇಕು ನಮ್ಗೆ. ಹ್ಞೂ ಎಲ್ಲ ಪ್ರವೀಣ? ಹ್ಞೂ ಮತ್ತೆ ಕರ್ಕೊಂಡು ಹೋಗಿರ್ತೀಯ ತಾನೇ ನೀನು? ಇವಾಗ ಕೊಡಿಸ್ತೀನಿ ಬರೋಲ್ಲ ಅಂತ, ಸೀಬೆಕಾಯಿ ಎಲ್ಲ ಕೊಡ್ತೀನಂತ. ನಮ್ಗವೆಲ್ಲ ಗೊತ್ತಿಲ್ಲ ಒಟ್ಟಲ್ಲಿ, ನಿಮ್ಮದ್ರಲ್ಲಿ ಕೊಡ್ತೀಯೋ ಕುಯ್ದು ಏನು ಬೇರೆಯವರಲ್ಲಿ ಕುಯ್ ಕೊಡ್ತೀಯೋ ಗೊತ್ತಿಲ್ಲ. ಒಟ್ಟಲ್ಲಿ ಕರ್ಕೊಂಡು ಹೋಗಿರ್ತೀಯ, ನಮ್ಗಂತೂ ಸೀಬೆ ಹಣ್ಣು ಕೊಡ್ಬೇಕು ಎಲ್ಲ ಚಂದ ಅಷ್ಟೇ. ಹಂಗಾದ್ರೆ ಬರ್ತೀವಿ, ಇಲ್ಲಾಂದ್ರೆ ಹೋಗ್ ನೀನು ಪಾಡಿಗೆ ನೀನು.
ಓ ಚಂದ ಪ್ರವೀಣ ಕಲ್ಸ್ಬಿಟ್ರಿ ಕಣ್ರಲ್ಲ ನೀವು ಅಂತಾರ. ಇರ್ಲಿ ಇರ್ಲಿ ಆಯ್ತು, ನಮ್ಗೂ ಟೈಮ್ ಬರುತ್ತೆ. ಹ್ಮ್ ಇರ್ಲಿ ಬರ್ರಿ, ಆಯ್ತು ಬರಲ್ಲ. ಇದೇ ಕಣ್ರಲ್ಲ ಫ್ರೆಂಡ್ಶಿಪ್ ತೋರಿಸ್ತಿದ್ರಲ್ಲ ನೀವೇನೇ ನಿಮ್ ಬುದ್ಧಿಗುಳ್ನ. ಬರ್ರಿ ಆಯ್ತು ಪರವಾಗಿಲ್ಲ. ಕುಯ್ದು ಕೊಡ್ತೀನಿ, ನಮ್ಮದ್ರಲ್ಲೇ ಬೇಕಾದಷ್ಟು ಐತೆ ಹೈಬ್ರಿಡ್ ಸೀಬೆ ಹಣ್ಣು ಇದಾವೆ. ಏನೋ ಪಾಪ ನನ್ನ ಫ್ರೆಂಡ್ಸ್ಗಳು ಸೀಬೆ ಹಣ್ಣು ಕುಯ್ಕೊಂಡು ತಿನ್ಲಿ ಅತ್ಲಾಗಿ, ಒಳ್ಳೆ ಹೈಬ್ರಿಡ್ ಸೀಬೆ ಹಣ್ಣು ಇದಾವೆ ಅಂತ ನಾನೇನೋ ಫ್ರೆಂಡ್ಸ್ಗಳು ಪಾಪ ತಿನ್ಲಿ ಅಂತ ಕರ್ಕೊಂಡು ಹೋಗಿ ಬಂದ್ರೆ ನೀವು ಇಲ್ಲವೆಲ್ಲ ಹೇಳ್ತೀರಾ ನೀವು. ಬರಲ್ಲ ಆಯ್ತು, ನೀವು ನನ್ನ ಕರಿತೀರಲ್ರ ನನಗೆ ಬಾರ್ಲ ಸುನೀಲ ಬರಲ್ಲ ಹೋಗೋಣ ಅಂತ, ಅವತ್ ಗೊತ್ತಾಗುತ್ತೆ. ಬರ್ರಿ ಹೋಗೋಣ ಬರ್ರಿ ಇವಾಗ ಆಯ್ತು.
ಅಲ್ಲ, ನಮ್ಮ ಅಜ್ಜಿಗೆ ಟೀ ಏನಾರ ತಗೊಂಬಾರೆ ಒಂದ್ ರೇಟು ಅಂತ ಹೇಳಿದ್ದೆ. ಅಯ್ಯ, ನಮ್ಮ ಅಜ್ಜಿ ಇನ್ನೆ ಅಲ್ಲಿ ಕಾಲ್ ನೋವು ಬರ್ತೈತಂತ ಎಲ್ಲಿ ಮಲ್ಕೊಂಬಿಟ್ಲ ಏನ? ತಲೆನೋವು ಬೇರೆ ಬರ್ತಿತ್ತು ಅಂತ ಬೇರೆ ಹೇಳ್ತಿದ್ಲು. ಕಾಲ್ ನೋವು ಕೈ ನೋವು ವಾಕಿಗೆ ಬೇರೆ ಹೋಗ್ತಿದ್ದಾಳೆ. ಸುಮ್ಮನೆ ಅತ್ಲಾಗಿ ಸಾಕಾಗಿ ಮಲ್ಕೊಂಬಿಟ್ಟಿದ್ದಾಳೆ ಬಿಡತ್ಲಾಗಿ. ಇನ್ನೇನು ಹಸ್ಗಳನ್ನೆಲ್ಲ ಇನ್ನೇನು ಕಟಾಕಿದ್ದೀನಿ, ಮೇವೆಲ್ಲ ತಿಂತಿದ್ದಾವೆ ಅವು ಪಾಡಿಗವು. ಇನ್ನೇನು ಏನು ಕೆಲಸ ಇಲ್ಲ, ಇಲ್ಲಿ ಕೂತ್ಕೊಳ್ಳೋದ್ ಬದಲು ನಾನೇ ಅತ್ಲಾಗ ಮಂತ ಒಂದ್ ಹೆಜ್ಜೆ ಹೋಗಿ ಬಂದ್ಬಿಡ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಹೇಳಿದ ತಕ್ಷಣನೇ ನಮ್ಮ ಹುಡ್ಗ ಬಂದು, ಓಹೋ ನಮ್ಮ ಹುಡ್ಗನ್ ಕೈಲಿ ಕೊಟ್ಟು ಕಳ್ಸಿದಾರೆ. ಇವತ್ತು ಭಾನುವಾರ ಅಲ್ವಾ, ಮಂತಾವ್ಲೆ ಇದ್ನಲ್ಲ ನಮ್ಮ ಪಾಪನ್ ಕೈಲಿ ಕೊಟ್ಟು ಕಳ್ಸಿದಾರೆ. ಹಂಗ ತಗೊಂಬಂದಾರ ನಮ್ಮ ಹುಡ್ಗ ಹಂಗ ಮಾತು ಕೇಳ್ಕೊಂಬಿಟ್ಟು, ಹ್ಞೂ ನಮ್ಮ ತಾತಂಗ ಅಂದ ತಕ್ಷಣ ಬಂದ್ಬಿಟ್ಟಿದಾನೆ. ಹ್ಞೂ ನಮ್ಮ ತಾತಂಗೋಸ್ಕರ ಅಂದ ತಕ್ಷಣ ಅವನಿಗೆ ನಾನಂದ್ರೆ ಬಲು ಪ್ರೀತಿ ನನ್ನ ಮೊಮ್ಮಗಂಗೆ. ಹ್ಞೂ ನಮ್ಮ ತಾತಂಗೋಸ್ಕರ ಅಂತ ಹೇಳಿದಾರಲ್ಲ ಅವ್ರ ಅಜ್ಜಿಯವರು, ನಿಮ್ಮ ತಾತಂಗೋಸ್ಕರ ತಗೊಂಡೋಗಪ್ಪ ಅಂತ, ಅದಕ್ಕೆ ಬಂದ್ಬಿಟ್ಟಿದ್ದಾನೆ. ಹ್ಞೂ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡ್ ಬಂದ್ಬಿಟ್ಟಿದ್ದಾನೆ. ಹಾ ಹಾ ಪಾಪಲೇ, ಏನಪ್ಪ ಸಮಾಚಾರ? ಹಾ ಏನು ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡ್ ಬಂದ್ಬಿಟ್ಟಿದ್ಯಾ? ಎತ್ಲಾಗ್ಲ ಹೋಗ್ತಿರೋದು?
ತಾತಾಯ್ ಸುಮ್ಮಕ್ ತಗ, ಎತ್ಲಾಗ ಹೋಗ ನಾನು ನಿನ್ಗೋಸ್ಕರನೇ. ಅಜ್ಜಿ ಟೀ ಬಿಸ್ನೀರು ಹಂಗೆ ಚಕ್ಲಿ ನಿಪ್ಪಟ್ಟು ಎಲ್ಲ ಕೊಟ್ ಕಳ್ಸಿದಾರೆ ಅಜ್ಜಿನೂ ನಮ್ಮ ಇಬ್ರಾಳುನು. ತಗ ಟೀ ಕುಡ್ದು ಒಂದ್ಗಳಿಗೆ ಬಿಸ್ನೀರೆಲ್ಲ ಕುಡ್ದು ಒಂದ್ಗಳಿಗೆ ಚಕ್ಲಿ ನಿಪ್ಪಟ್ಟು ಎಲ್ಲ ತಿನ್ಕೊಂಡ್ ಕುಂತಿರು. ಅದಕ್ಕೋಸ್ಕರನೇ ಬಂದೆ ನೀನು ಹುಡ್ಕೊಂಡು. ನೀನು ಆ ತೋಟದ ಹತ್ರ ಇದೆಯಾ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಈ ತೋಟದ ಹತ್ರ ಇದೆಯಾ? ಅದ್ಯಾಕೆ ಅಲ್ಲಿಲ್ವಾ ಇವತ್ತು, ಅಲ್ಲಿ ಹೋಗ್ಲಿಲ್ವಾ?
ಇಲ್ ಕಣ ಪಾಪ, ಹ್ಞೂ ಅಲ್ಲೇನು ಹೋಗ್ಲಿಲ್ಲ ಇವತ್ತು. ಅಲ್ಲಿ ನಿಮ್ಮ ಅಪ್ಪ ಯಾವತ್ತು ರೋಡ್ ಹೊಡೆದ್ ಬಿಟ್ಟೈತೆ, ಒಂದ್ ಸ್ವಲ್ಪ ಹಸ್ಗಳಿಗೆ ಮೇವು ಅಲ್ಲಿ ಕಡಿಮೆ ಆಗ್ಬಿಟ್ಟೈತೆ. ಈ ತೋಟದಲ್ಲಿ ಮೇವೆಲ್ಲ ಬೇಕಾದಷ್ಟು ಐತೆ, ಅದಕ್ಕೋಸ್ಕರ ಮೇವೆಲ್ಲ ಸುಮ್ನೆ ಅಧ್ವಾನ ಆಗೋಗ್ಬಿಡ್ತವೆ. ಇಲ್ಲೇ ಕರ್ಕ ಹಸ್ಗಳೆಲ್ಲ ಇಲ್ಲೇ ಬಿಡ್ಕೊಂಬಂದೆ ಇವತ್ತು ಈ ತೋಟದ ಹತ್ರನೇನೆ. ಹ್ಞೂ
ತಾತ ತಗೊಳ್ ತಾತ, ಇದರಲ್ಲಿ ಟೀ ಐತೆ, ಹಂಗೆ ಬಿಸಿನೀರು, ಹಂಗೆ ಅಮ್ಮ ಚಕ್ಲಿನೂ ನಿಪ್ಪಟ್ಟು ಕೊಟ್ಟು ಕಳ್ಸೈತೆ, ತಗ.
ಪಾಪ, ಈ ಚಕ್ಲಿ ನಿಪ್ಪಟ್ಟೆಲ್ಲ ಏನಕ್ಲ ತಗೊಂಬರಕ್ ಹೋಗಿದ್ದೆ? ಹ್ಞೂ ಸರಿ ಕಣ, ಆಯ್ತು ಕೊಡಪ್ಪ ಅತ್ಲಾಗಿ. ಹ್ಞೂ ಪಾಪ ನಿಮ್ಮ ಅಮ್ಮಯ್ಯ, ನಾನು ಸುಮ್ಮನೆ ಕುಂತಿರ್ತೀನಲ್ಲ ತೋಟದಲ್ಲಿ ಬೇಜಾರು ಕಳಿಯಕ್ಕೆ, ಒಂದೆರಡು ತಿಂತ ಕೂತ್ಕೊಳ್ಳಿ ನಮ್ಮ ಮಾಮ ಅಂತ ಕೊಟ್ಟು ಕಳ್ಸೈತೆ, ತಗೊಂಬ ಇಲ್ಲಿ.
ನಾನ್ ಅನ್ಕಂತ ಅಮ್ಮ ಎದ್ದಿದ್ದು, ತಾತ ಸುಮ್ಕೆ ಕುಂತಿರುತ್ತೆ, ತಗೊಂಡೋಗೋ ತಿನ್ಲಿ ಒಂದ್ ಗಳಿಗೆ ಅಂತ ಹೇಳ್ತು. ತಿನ್ಕೊಂಡ್ ಕೂತ್ಕೊಳ್ಳಿ, ಬೇಜಾರಾಗ್ತಿರೋದು ನಿಮ್ ತಾತಗೂ ಅಂತ ಹೇಳ್ ಕಳಿಸ್ತು. ಅದಕ್ಕೆ ತಗೊಂಬಂದೆ ಕಣ್ತಾತ, ನಾನೆಲ್ಲ ಅಮ್ಮಯ್ಯ ಹಾಕೊಟ್ಟಿದ್ದು. ತಾತ ಮತ್ತೆ ಬಾರ್ ತಾತ, ನನ್ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ, ಪಾಪ ಅವ್ರಿಗೂ ಸೀಬೆ ಹಣ್ಣು ಬೇಕಂತೆ. ಬಾರ್ ತಾತ, ಸೀಬೆ ಹಣ್ಣು ಮರದ ಹತ್ರ ಹೋಗ್ಬಿಟ್ಟು ನಮ್ದ್ರಲ್ಲಿ ಆಗಿದಾವಲ್ಲ ಹೈಬ್ರಿಡ್ ಸೀಬೆ ಹಣ್ಣು ಇದಾವಲ್ಲ, ಬಾರ್ ತಾತ ಕುಯ್ದು ಕೊಡು.
ಸೀಬೆ ಇಲ್ಲ ಪಾಪ, ಸೀಬೆಹಣ್ಣು ಇಲ್ಲೇ ಇದಾವ್ ಕಣ್ ತಡಿ, ತಗೊಂಬರ್ತೀನಿ. ಹ್ಞೂ ಬೆಳಿಗ್ಗೆ ಬೇರೆ ಎಲ್ಲ ಬುದ್ರುತ್ತಿದ್ದು ಹಣ್ಣಾಗ್ಬಿಟ್ಟು, ಅದಕ್ಕೆ ಹೋಗ್ಬೇಕಾದ್ರೆ ಮಂತಾವ್ ತಗೊಂಡು ಹೋದ್ರೆ ಆಗುತ್ತಂತ ಎಲ್ಲ ಕುಯ್ಕೊಂಡು ಇಟ್ಕೊಂಡಿದ್ದೆ, ನಂತವಳೆ ಐತೆ. ತಡಿ ಕುಯ್ದು ಕೊಡ್ತೀನಿ, ಕೂತ್ಕೊಳ್ರಿ ಇಲ್ಲೇ ತಿನ್ನಿರಂತೆ. ಇನ್ನೇನು ನಾನು ಒಂದ್ ಗಳಿಗೆ ಕೂತ್ಕೊಂಡು ಟೀ ಏನಾದ್ರು ಕುಡಿತೀನಿ, ಅಷ್ಟ್ರಲ್ಲಿ ನೀವು ಸೀಬೆಹಣ್ಣೆಲ್ಲ ತಿನ್ನಿರಂತೆ. ಇನ್ನು ನಿಮ್ ಶಂಕರಾಜ್ಯ ಅನ್ನೋನು ಇವ್ರು ಬಂದಿಲ್ಲಪ್ಪ ಗೌಡ್ರು, ಯಾಕ ದಿನಾಲು ದಿನ ಇಷ್ಟೊತ್ತಿಗೆ ಮಾತಾಡಕ್ಕೆಲ್ಲ ಬರೋರು ಅಂತ ಕೂತ್ಕೊಂಡು, ಯಾಕ ಅವರು ಬಂದಿಲ್ಲ. ಅವರು ಬಂದಿದ್ರೆ ಅವ್ರಿಗೂ ಒಂದೊಂದು ಸೀಬೆ ಹಣ್ಣು ಕೊಡೋಣ ಅಂತ ನಾನು ಸುಮ್ಕೆ ಇಟ್ಕೊಂಡು ನಿಂತಿದ್ದೆ. ಅಷ್ಟ್ರಲ್ಲಿ ನೀವೇ ಬಂದಿದ್ದೀರಾ, ಅವ್ರು ಬೇಕಾದ್ರೆ ಕುಯ್ಕೊಂಡು ತಿಂತಾರೆ, ಕೂತ್ಕೊಳ್ರಿ, ನಿಮಗೆ ಕುಯ್ದು ಕೊಡ್ತೀನಿ ನಾನು.
ಅಲ್ಲ ಚಂದು ಪ್ರವೀಣ ಕುತ್ಕೊಂಬರ್ರು. ನಾನು ಹೇಳ್ದೆ ತಾನೇ ನಿಮ್ಗೆ ಸೀಬೆ ಹಣ್ಣು ನಮ್ ತಾತ ಕೊಡದ್ ಬರಲ್ಲ, ಸೀಬೆ ಹಣ್ಣು ಕುಯ್ದು ಕೊಡುತ್ತೆ ತಿನ್ನನಂತ ಅಂತ ಹೇಳಿದ್ರೆ ಕೊಡಲ್ಲ, ನೀನ್ ಸುಳ್ಳು ಸುಳ್ಳು ಹೇಳ್ತೀಯ ಅಂತ ಹೇಳ್ತಿದ್ರೆ ನೋಡು ನಮ್ ತಾತ ಅಲ್ಲೇ ಕುಯ್ಕೊಂಬಂದ್ ಇಟ್ಕೊಂಡೈತಂತೆ, ಕುಯ್ದು ಕೊಡುತ್ತೆ, ಕುತ್ಕೊಂಬರ್ರಿ.
ಪಾಪ ತಗೊಳ್ರಲ್ಲ, ಅದ್ಯಾಕ್ರಲ್ಲ ಕೂತ್ಕೊಂಡ್ಬಿಟ್ಟು ಹಂಗ್ ನೋಡ್ತಿದ್ದೀರಾ ಮಕ್ ಮಕ? ಸೀಬೆ ಹಣ್ಣು ತಿನ್ನಲ್ವೇನ್ರಲ್ಲ, ತಿಂದ್ರಲ್ಲ.
ಅದ ಸೀಬೆ ಹಣ್ಣು ಮಾತ್ರ ಸಖತ್ತಾಗ ಇಟ್ಕೊಂಡ್ ತಾತ. ಅಲ್ಕಣ್ ತಾತ, ನಾನು ಇಷ್ಟೊಂದೆಲ್ಲ ಸೀಬೆ ಹಣ್ಣು ನಮ್ಮದ್ರಲ್ಲಿ ಬಿಟ್ಟೈತಂತಾನೆ ಗೊತ್ತಿರಲ್ಲ ಕಣ್ತಾತ. ಇಷ್ಟೊಂದೆಲ್ಲ ಸೀಬೆ ಹಣ್ಣು ಬಿಟ್ಟವ್ ನೋಡ್ತಾತ.
ಇಲ್ಲ ಪಾಪ, ಜಾಸ್ತಿ ಹಣ್ಣಾಗ್ಬಿಟ್ಟವ್ ಕಣೋ, ಎಲ್ಲ ಹಣ್ಣಾಗಿ ಆಗಿ ಮೇಲ್ಗಡೆಯಿಂದ ಎಲ್ಲ ಉದುರುತ್ತಿದಾವ್ ಕಣ್ಲ ಪಾಪ. ಹ್ಞೂ ತಿಂದ್ರಿ ತಿಂದ್ರಿ. ನಾನು ಇನ್ನು ಮನೆಗೂ ತಗೊಂಡ್ತೀನಿ, ಇನ್ನು ಇದಾವೆ.
ಓಹೋ, ಎಲ್ಲ ರಂಗಪ್ಪ, ಮಕ್ಳಿಗೆಲ್ಲ ಕೂರಿಸ್ಕೊಂಡ್ಬಿಟ್ಟು ಸೀಬೆ ಹಣ್ಣು ತಿಂತ ಕುಂತಿದ್ಯನಪ್ಪ. ಓ, ನೀನೇ ಒಂಥರ ಪುಣ್ಯವಂತ ಕಣ್ ಬಿಡಪ್ಪ ನೀನು. ಹ್ಞೂ.
ಏಯ್ ಏ ಶಂಕರಪ್ಪ, ಏನಿಲ್ ಕಣ್ ಬಾರೋ. ಹುಡುಗರು ಮಂತವಿಂದ ಹಂಗೆ ನನ್ಗೊಂದ್ರೇಟು ನಮ್ಮ ಅಜ್ಜಿ ಟೀನು ಹಂಗೆ ಒಂದ್ರೇಟು ಬಿಸಿನೀರೆಲ್ಲ ಕೊಟ್ಟು ಕಳ್ಸಿತ್ತು. ಮೂರ್ ಜನನು ಹುಡುಗರು ಬಂದಿದ್ರಲ್ಲ ಇನ್ನೇನು, ಸೀಬೆ ಹಣ್ಣೆಲ್ಲ ಜಾಸ್ತಿ ಹಣ್ಣಾಗಿ ಹಣ್ಣಾಗಿ ಮರದಿಂದ ಎಲ್ಲ ಉದುರ್ತಿದ್ದು. ಮಕ್ಳುಗಳು ಏನೋ ಆಸೆ ಮಾಡಿರು, ಅದಕ್ಕೆ ಕುಯ್ದು ಕೊಟ್ಟೆ. ತಿಂತ ಕುಂತಿದ್ದಾರೆ. ಸದ್ಯ ಎಲ್ಲೂ ಆಟ ಆಡಕ್ಕೆ ಎಲ್ಲೂ ಹೋಗ್ದಂಗೆ ಹೆಂಗ ಸಮಾಧಾನದಿಂದ ಹೆಂಗ ಕುಂತಿದಾರಲ್ಲ ಅಂತ ಖುಷಿ ಪಡ್ದಲ್ಲ ಇವನು. ಇವನು ಏನೇನ ಮಾತಾಡ್ತಾನೆ ಇವನು. ಕೂತ್ಕಬಾ, ತಿಂತೀಯನಪ್ಪ ನೀನು, ತಗ ಒಂದ್ ಎರಡು ಮೂರು ತಿನ್ನುವಂತೆ. ಬಲು ಚೆನ್ನಾಗೈತ್ ಕಣ ಬಿಳಿ ಸೀಬೆ ಹಣ್ಣು.
ಬೇಡಪ್ಪ, ನನಗಂತೂ ಬೇಡ ಕಣಪ್ಪ. ಇವೆಲ್ಲ ಸೀಬೆ ಹಣ್ಣವೆಲ್ಲ ನಾನು ಜಾಸ್ತಿ ತಿನ್ನಲ್ಲ, ನನಗೇನು ಬೇಡ. ಹ್ಞೂ, ಟೀ ಗೀ ತಗೊಂಬಂದಿದ್ರೆ ಕೊಡಿಲಿ, ಟೀನಾರು ಕುಡಿಯೋಣ. ಹ್ಞೂ, ಹೆಂಗ ನಿಮ್ಮ ಮನೇಲಿ ಹೆಂಗ ಟೀ ತಗೊಂಬಂದು ಕೊಟ್ಟಿರ್ತಾರಂತಾನೆ ನಾನು ಟೀ ಕುಡಿಯೋಣಂತಾನೆ ಬಂದಿದ್ದು ನಿಂತವ. ಟೀ ಇದ್ರೆ ಬೇಕಾದ್ರೆ ಕೊಡಪ್ಪ, ಹಾಕ್ಕೊಡು ಒಂದು ಕಪ್ಪಲ್ಲಿ ಟೀ ಕುಡ್ಕೊಂಡು ಒಂದು ಗಳಿಗೆ ಮಾತಾಡ್ಕೊಂಡು ಹೋಗ್ತೀನಿ ಬೇಜಾರು ಕಳ್ಕೊಂಡು.
ಬಾರು. ಅಯ್ಯ ಅಯ್ಯ ಅಯ್ಯ, ಟೀ ಕೊಟ್ಟು ಕಳ್ಸಿದಾರೆ. ಇನ್ನೇ ನನ್ಗೊಬ್ನಿಗೋಸ್ಕರ ಕೊಟ್ಟು ಕಳ್ಸುತ್ತ ನಮ್ಮ ಅಜ್ಜಿ. ಹ್ಞೂ, ಇನ್ನು ನೀವು ಗೌಡ್ರು ಎಲ್ಲ ಬರ್ತಾರಂತ ಚೆನ್ನಾಗ್ ಗೊತ್ತು, ಅದಕ್ಕೆ ಒಂದ್ ಎರಡ್ ಮೂರ್ ಕಪ್ ಹಂಗೇನೆ ಆಗಂಗೇನೆ ಹಾಕೊಟ್ ಕಳ್ಸಿರ್ತಾರೆ. ಬಾ ಕುತ್ಕೋ ಬಾ, ಟೀ ಕುಡಿಯೋಣ. ಅವ್ರು ಸೀಬೆ ಹಣ್ಣು ತಿನ್ಲಿ ಪಾಪ ಮಕ್ಳು.